ಹಾಯ್, ಹಲೋ, ನಮಸ್ಕಾರ. ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿರ ಕತೆ ಕೇಳ್ತಾ ಇದ್ದೀರೋ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಪ್ರತಿ ಎಪಿಸೋಡ್ಗೂ ಲೈಕ್ ಕೊಟ್ಟು, ಕಮೆಂಟ್ ಕೊಟ್ಟು, ಶೇರ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ನಿನ್ನ ಜೊತೆಯಲಿ ಕತೆಯ ಮುಂದಿನ ಅಧ್ಯಾಯ ಶುರು ಮಾಡೋಣ.
ನಿನಗೆ ಏನೂ ಮಾಡದೆ ಇಲ್ಲಿಂದ ಹೋಗೋಕೆ ಬಿಡ್ತೀನಿ, ಆದರೆ ಸಿರಿಗೆ ಮಾತ್ರ ಏನೂ ಮಾಡಬೇಡ ಎಂದು ಹೇಳಿದ ಸಾಮ್ರಾಟ್ ಮಾತು ಕೇಳಿ ಅಂಥ ಸಿಚುವೇಶನ್ನಲ್ಲೂ ಅಂಥ ಸೀರಿಯಸ್ ಸಿಚುವೇಶನ್ನಲ್ಲೂ ಕೂಡ ಜೋರಾಗಿ ನಗೋದಕ್ಕೆ ಶುರು ಮಾಡಿದನು ದಿವಾಕರ್. ಅವನ ನಗುವಿನ ಹಿಂದೆ ಇದ್ದ ಕಾರಣ ತಿಳಿಯದೆ ಎಲ್ಲರೂ ಗೊಂದಲದಲ್ಲಿಯೇ ಅವನ ಮುಖವನ್ನೇ ದಿಟ್ಟಿಸೋಕೆ ಶುರು ಮಾಡಿದರು. ಸ್ವಲ್ಪ ಸಮಯದ ನಂತರ ತನ್ನ ನಗುವನ್ನು ನಿಲ್ಲಿಸಿ ತನ್ನ ಮುಖವನ್ನು ಗಂಭೀರ ಮಾಡಿಕೊಂಡವನು, ಏನು, ನೀನು ನನಗೆ ಇಲ್ಲಿಂದ ಹೋಗೋಕೆ ಬಿಡ್ತೀಯಾ? What a joke! ಹೇ ಸಾಮ್ರಾಟ್, ನನ್ನ ನೀನು ಏನೋ ಅಂದ್ಕೊಂಡಿದ್ದೀಯಾ? ನಿನ್ನ ಮಾತಿಗೆ ಮರುಳಾಗಿ ಸಿರಿನ ಬಿಟ್ಬಿಡ್ತೀನಿ, ಸಿರಿ ಸೇಫಾಗಿ ನಿನ್ನ ಕೈ ಸೇರಿದ ಮೇಲೆ ನನಗೆ ಏನೂ ಬೇಕಾದರೂ ಮಾಡಬಹುದು ಅಂತ ತಾನೇ ನಿನ್ನ ಯೋಚನೆ? ನಿನ್ನ ಮಾತನ್ನ ನಂಬೋಕೆ ನನ್ನನ್ನೇನು ಬುದ್ಧು ಅಂದ್ಕೊಂಡಿದ್ದೀಯಾ ಎಂದು ಕೆಂಗಣ್ಣು ಬೀರಿ ಅವನನ್ನೇ ಪ್ರಶ್ನಿಸಿದನು. ಬಳಿಕ, ನೋಡು, ಇಷ್ಟೆಲ್ಲ ಸತ್ಯ ಗೊತ್ತಾದ ಮೇಲೂ ನನ್ನ ಸುಮ್ಮನೆ ಹೋಗೋಕೆ ಬಿಡ್ತೀನಿ ಅನ್ನೋ ಮಾತು ಸುಳ್ಳು ಅಂತ ನನಗೂ ಗೊತ್ತು. ಮುಂದೊಂದು ದಿನ ಈ ರೀತಿಯ ಸಂದರ್ಭ ಏನಾದರೂ ಬಂದರೆ ಮನೆಯವರನ್ನು ನನ್ನ ಪರವಾಗಿ ಇಟ್ಕೊಂಡು ಎಮೋಷ್ನಲ್ ಆಗಿ ಅವರನ್ನು ಮರುಳು ಮಾಡಿ ಇಂತಹ ಸಿಚುವೇಶನ್ನಿಂದ ತಪ್ಪಿಸಿಕೊಳ್ಳಬೇಕು ಅಂತ ಯೋಚಿಸಿಯೇ ಇಷ್ಟು ದಿನ ಇಷ್ಟ ಇಲ್ಲ ಎಂದರೂ ಮನೆಯವರನ್ನು ನಾನು ಸಾಕುತ್ತಿದ್ದಿದ್ದು. ಆದರೆ ನನ್ನ ಹೆಂಡತಿ ಮಾಡಿದ ಒಂದೇ ಒಂದು ಎಡವಟ್ಟಿನಿಂದ ಮನೆಯವರು ನನ್ನಿಂದ ದೂರವಾಗುವ ಹಾಗೆ ಆಯಿತು. ಜೊತೆಗೆ ನಿನ್ನ ನನ್ನ ನಡುವೆ ಇದ್ದ ಮನಸ್ತಾಪವನ್ನು ಮನೆಯವರಿಗೆ ಹೇಳಿ ನನ್ನನ್ನು ಮನೆಯವರ ಮುಂದೆ ಮತ್ತಷ್ಟು ಕೆಟ್ಟವಳನ್ನಾಗಿ ಮಾಡಿ ನನ್ನ ಪ್ಲ್ಯಾನ್ ಉಲ್ಟಾ ಆಗುವ ಹಾಗೆ ಮಾಡಿದ್ದು ನಿನ್ನ ಹೆಂಡತಿ ಸಿರಿ. ನಿಜ ಹೇಳಬೇಕು ಎಂದರೆ ನನ್ನ ಈ ಪರಿಸ್ಥಿತಿಗೆ ಎಲ್ಲ ದಿಕ್ಕಿನಿಂದಲೂ ಯೋಚಿಸಿದರೆ ಇವಳೊಬ್ಬಳೇ ಕಾರಣ. ಇದೇ ಕಾರಣದಿಂದ ಇವಳನ್ನು ಕೊಲ್ಲುವಷ್ಟು ಕೋಪ ನನಗಿದೆ. ನಾನು ಸತ್ತರೂ ಪರವಾಗಿಲ್ಲ, ಆದರೆ ಇವಳನ್ನು ಮಾತ್ರ ಜೀವಸಹಿತ ಉಳಿಸುವುದಿಲ್ಲ ಎಂದು ತನ್ನ ದವಡೆ ಹಲ್ಲನ್ನು ಬಿಗಿ ಮಾಡಿ ಕೋಪದಲ್ಲಿಯೇ ಹೇಳಿದನು. ದಿವಾಕರ್ ಮಾಡುವ ಪ್ರತಿಯೊಂದು ಕೆಲಸಕ್ಕೂ ಸಿರಿ ಅಡ್ಡ ಬರುತ್ತಿದ್ದುದು ಅವನ ಈ ಪರಿಯ ಕೋಪಕ್ಕೆ ಕಾರಣವಾಗಿತ್ತು. ಇದರ ಜೊತೆಗೆ ತಾನು ಮಾಡಿದ್ದು ಹಾಗೂ ಮಾಡುತ್ತಿರುವುದು ಎರಡೂ ತಪ್ಪು ಎನ್ನುವ ಪಾಪ ಪ್ರಜ್ಞೆ ಅವನಲ್ಲಿ ಸ್ವಲ್ಪ ಕೂಡ ಇರಲಿಲ್ಲ.
ನಂತರ ಪುನಃ ಅವನೇ ಮಾತು ಮುಂದುವರಿಸಿದವನು, ಕಾನೂನು ಕೊಡುವ ಶಿಕ್ಷೆಗೆ ತಲೆ ಬಾಗಿ ಜೀವನ ಪೂರ್ತಿ ಜೈಲಲ್ಲೇ ಕಳೆಯೋಕೆ ನನಗೆ ಇಷ್ಟ ಇಲ್ಲ. ಅದಕ್ಕೆ ನನ್ನ ತಪ್ಪಿಗೆ ನಾನೇ ಶಿಕ್ಷೆ ಕೊಟ್ಟುಕೊಳ್ಳುತ್ತಿದ್ದೇನೆ. ಅದರ ಜೊತೆಗೆ ನನ್ನ ಸೆಲ್ಫ್ ಸ್ಯಾಟಿಸ್ಫ್ಯಾಕ್ಷನ್ಗೋಸ್ಕರ ಎಂದು ತನ್ನ ಮಾತನ್ನು ಅರ್ಧಕ್ಕೆ ನಿಲ್ಲಿಸಿ ಸಿರಿಯ ಕಡೆ ನೋಡುತ್ತಾನೆ. ಸುಮ್ಮನೆ ನಿಂತಿದ್ದವಳ ಕೂದಲನ್ನು ಗಟ್ಟಿಯಾಗಿ ಹಿಡಿದು ಅವಳ ಮುಖದ ಹತ್ತಿರ ತನ್ನ ಮುಖ ತಂದವನು, ನನ್ನ ಜೊತೆ ಇವಳನ್ನು ಸಹ ಕರ್ಕೊಂಡೋಗ್ತೀನಿ. ಇವಳ ಸಾವಿಗೆ ನೀನು ಮತ್ತು ನಿನ್ನ ಮನೆಯವರು ಹಾಕೋ ಒಂದೊಂದು ಕಣ್ಣೀರೇ ನನ್ನ ಆತ್ಮಕ್ಕೆ ಶಾಂತಿ ಕೊಡೋದು ಎಂದು ಸಾಮ್ರಾಟ್ಗೆ ಹೇಳಿ ಸಿರಿಯನ್ನು ಎಳೆದುಕೊಂಡು ಎರಡು ಹೆಜ್ಜೆ ಹಿಂದೆ ಇಟ್ಟಿದ್ದ ದಿವಾಕರ್. ಅವನು ಈ ರೀತಿಯ ಒಂದು ನಿರ್ಧಾರಕ್ಕೆ ಬರಬಹುದು ಎಂದು ಅಲ್ಲಿ ಯಾರೂ ಕೂಡ ಕಲ್ಪನೆ ಮಾಡಿಕೊಂಡಿರಲಿಲ್ಲ. ಅವನ ನಡೆಯಿಂದ ಸಿರಿ ಸೇರಿದಂತೆ ಸಾಮ್ರಾಟ್ ಹಾಗೂ ಮಿಕ್ಕವರು ಶಾಕ್ ಆಗಿದ್ದರು. ನೋವು ಹಾಗೂ ಭಯದಲ್ಲಿ ಸಿರಿ ತುಂಬಾನೇ ಹೆದರಿ ಹೋಗಿದ್ದಳು. ಅವಳಿಗೆ ಇದರಿಂದ ಪಾರಾಗುವ ದಾರಿಯೇ ಸಿಗುತ್ತಿರಲಿಲ್ಲ. ಕಣ್ಣೀರು ಹಾಕುತ್ತಲೇ ಸಾಮ್ರಾಟ್ ಕಡೆ ಅಸಹಾಯಕತೆಯಿಂದ ನೋಡುತ್ತಿದ್ದಳು. ಆ ಕ್ಷಣಕ್ಕೆ ಸಾಮ್ರಾಟ್ ತಲೆ ಕೂಡ ಕೆಲಸ ಮಾಡುವುದನ್ನು ನಿಲ್ಲಿಸಿರುವ ಹಾಗೆ ಬ್ಲ್ಯಾಂಕ್ ಆಗಿತ್ತು. ನೋಡು ದಿವಾಕರ್, ದುಡುಕಿ ಈ ರೀತಿಯ ಕೆಟ್ಟ ನಿರ್ಧಾರಕ್ಕೆ ಬರಬೇಡ. ಈಗಾಗಲೇ ತುಂಬ ತಪ್ಪು ಮಾಡಿದ್ದೀಯಾ, ಜೊತೆಗೆ ತುಂಬ ಜನರ ಪ್ರಾಣ ಕೂಡ ತೆಗೆದಿದ್ದೀಯಾ. ಈಗ ಮತ್ತೆ ಅದೇ ತಪ್ಪು ಕೆಲಸ ಮಾಡಬೇಡ. ನೋಡು, ನೀನು ಮಾಡಿರುವ ತಪ್ಪನ್ನು ಮುಚ್ಚಾಕಿ ನಿನ್ನನ್ನು ಈ ಕೇಸ್ನಿಂದ ಪಾರು ಮಾಡ್ತೀನಿ ಅಂತ ಹೇಳದಿದ್ದರೂ ಸಹ ನಿನ್ನ ಶಿಕ್ಷೆಯ ಅವಧಿಯನ್ನು ಬೇಕಿದ್ರೆ ಕಮ್ಮಿ ಮಾಡಿಸ್ತೀನಿ ಅಂತ ನಾನು ಭರವಸೆ ಕೊಡ್ತೀನಿ. ಜೈಲಿಂದ ಹೊರಗೆ ಬಂದ ಮೇಲೆ ಈ ಕೆಲಸಗಳನ್ನೆಲ್ಲ ಬಿಟ್ಟು ಒಳ್ಳೆಯವನಾಗಿ ಬದುಕೋಕೆ ಒಂದು ಅವಕಾಶ ಮಾಡಿಕೊಡ್ತೀನಿ ಎಂದು ಅವನಿಗೆ ಅರ್ಥ ಮಾಡಿಸಿ ಅವನನ್ನು ಕನ್ವಿನ್ಸ್ ಮಾಡೋಕೆ ಪ್ರಯತ್ನ ಪಡುತ್ತಿದ್ದ ಕರಣ್. ಆದರೆ ಅವನ ಮಾತನ್ನು ದಿವಾಕರ್ ನಂಬೋಕೆ ಸಿದ್ಧವಿರಲಿಲ್ಲ. ಜೊತೆಗೆ ಇಷ್ಟು ವರ್ಷ ತನ್ನದೇ ದರ್ಬಾರಿನಲ್ಲಿ ರಾಜನ ಹಾಗೆ ಮೆರೆಯುತ್ತಿದ್ದವನಿಗೆ ಈಗ ತಲೆಬಾಗಿ ನಡೆಯುವುದು ಅವನಿಗೆ ಅವನೇ ಮಾಡಿಕೊಳ್ಳುವ ಅವಮಾನವೆಂದು ಭಾವಿಸುತ್ತಿದ್ದ. ಹಾಗಾಗಿ ಅವನಿಗೆ ತಾನು ಬದಲಾಗಬೇಕು ಎನ್ನುವ ಯಾವ ಯೋಚನೆಯೂ ಅವನ ಮನಸ್ಸಲ್ಲಿ ಇಲ್ಲದೇ ಇದ್ದ ಕಾರಣ ಎಲ್ಲರ ಕಡೆ ವ್ಯಂಗ್ಯ ನಗು ಬೀರುತ್ತಾ ಮತ್ತೊಂದು ಹೆಜ್ಜೆ ಹಿಂದೆ ಇಟ್ಟಿದ್ದ. ಸಿರಿ, ನೋ ಎಂದು ಭಯದಲ್ಲಿ ಕೂಗಿಕೊಂಡಿದ್ದ ಸಾಮ್ರಾಟ್. ಯಾಕೆಂದರೆ ಇನ್ನೊಂದೇ ಒಂದು ಹೆಜ್ಜೆ ಹಿಂದೆ ಇಟ್ಟರೂ ಸಾಕು, ಆ ಎತ್ತರದ ಬಿಲ್ಡಿಂಗ್ ಮೇಲಿಂದ ಇಬ್ಬರು ಕೆಳಗೆ ಬೀಳುತ್ತಿದ್ದರು. ಅಷ್ಟು ಮೇಲಿಂದ ಬಿದ್ದ ವ್ಯಕ್ತಿ ಯಾವುದೇ ಕಾರಣಕ್ಕೂ ಜೀವಂತವಾಗಿ ಉಳಿಯೋ ಸಾಧ್ಯವೇ ಇರಲಿಲ್ಲ.
ಇತ್ತ ಕಡೆ ಆ ಬಿಲ್ಡಿಂಗ್ ಕೆಳಗೆ ನಿಂತು ಎಲ್ಲವನ್ನೂ ನೋಡುತ್ತಿದ್ದ ಮೀಡಿಯಾದವರು ಮೇಲೆ ನಡೆಯುತ್ತಿರುವುದನ್ನು ಮೇಲೆ ನಡೆಯುತ್ತಿರುವ ದೃಶ್ಯವನ್ನು ತಮ್ಮ ಟಿವಿ ಚಾನೆಲ್ಗಳಲ್ಲಿ ಲೈವ್ ಆಗಿ ಟೆಲಿಕಾಸ್ಟ್ ಮಾಡುತ್ತಿದ್ದರು. ನ್ಯೂಸ್ಗಳಲ್ಲಿ ಪ್ರಸಾರವಾಗುತ್ತಿರುವ ಸುದ್ದಿಯನ್ನು ನೋಡಿ ಆರಾಧನಾ ಸೇರಿದಂತೆ ಇನ್ನುಳಿದವರು ಕೂಡ ಆ ಸ್ಥಳಕ್ಕೆ ಬಂದಿದ್ದರು. ಇಲ್ಲ, ನಾನು ಸುಮ್ಮನೆ ಹೀಗೆ ಹೆದರಿ ನಿಂತರೆ ಆಗಲ್ಲ, ಏನಾದರೂ ಮಾಡಬೇಕು. ಇಲ್ಲ ಅಂದರೆ ನನ್ನ ಜೊತೆಗೆ ನನ್ನ ಮಗು ಇಬ್ಬರೂ ಸಾಯಬೇಕಾಗುತ್ತೆ. ಹಾಗೇನಾದರೂ ಆದರೆ ಇನ್ನೊಂದು ಸಾರಿ ನನ್ನ ಅಪ್ಪನನ್ನು ಕಳೆದುಕೊಳ್ತೀನಿ ನಾನು. ನನಗೆ ನನ್ನ ಮಗು ಬೇಕು, ಎಷ್ಟೇ ಕಷ್ಟ ಆದರೂ ಸರಿ ಇದರಿಂದ ಪಾರಾಗಲೇಬೇಕು ಎಂದು ತನ್ನಲ್ಲೇ ಯೋಚಿಸಿದ ಸಿರಿ ಸುತ್ತಲೂ ಕಣ್ಣಾಡಿಸೋಕೆ ಶುರು ಮಾಡಿದಳು. ಆದರೆ ಅವಳಿಗೆ ಅವನಿಂದ ಬಚಾವಾಗಲು ಯಾವುದೇ ದಾರಿ ಸಿಗುತ್ತಿರಲಿಲ್ಲ. ನಂತರ ಸಾಮ್ರಾಟ್ ಕಡೆ ನೋಡಿದಳು, ಹೇಗೆ ಇಲ್ಲಿಂದ ತಪ್ಪಿಸಿಕೊಳ್ಳೋದು ಎನ್ನುವ ಹಾಗೆ.
ಅಷ್ಟರಲ್ಲೇ ಅಲ್ಲಿಗೆ ಆರಾಧನಾ ಸೇರಿದಂತೆ ಇನ್ನುಳಿದ ಮನೆಯವರೆಲ್ಲರೂ ಬಂದಿದ್ದರು. ಒಂದೇ ಸಮ ಅಳುತ್ತಾ ಸಿರಿಯನ್ನು ಬಿಟ್ಟು ಬಿಡುವಂತೆ ಕೇಳಿಕೊಳ್ಳುತ್ತಿರುವುದರ ಜೊತೆಗೆ ಅವನು ಮಾಡಿರುವ ನಿರ್ಧಾರವನ್ನು ಸಹ ಬದಲಾಯಿಸೋಕೆ ಪ್ರಯತ್ನ ಪಡುತ್ತಿದ್ದರು.
ರೀ, ಇದೇನು ಮಾಡ್ತಾ ಇದ್ದೀರಾ ನೀವು? ಪ್ಲೀಸ್ ಇಂಥ ನಿರ್ಧಾರ ಮಾಡಬೇಡಿ. ನನ್ನ ಮತ್ತು ಯಶ್ನ ಮುಖ ನೋಡಿಕೊಂಡಾದರೂ ಪ್ಲೀಸ್ ಈ ಕಡೆ ಬನ್ನಿ. ನಮ್ಮಿಬ್ಬರಿಗೆ ನಿಮ್ಮನ್ನು ಬಿಟ್ಟರೆ ಇನ್ಯಾರು ದಿಕ್ಕು ನೀವೇ ಹೇಳಿ ಎಂದು ಅಳುತ್ತಾ ಕೇಳಿಕೊಳ್ಳುತ್ತಿದ್ದ ಆರಾಧನಳನ್ನು ನೋಡಿಯೂ ಅವನ ಮನಸ್ಸು ಬದಲಾಗುತ್ತಿರಲಿಲ್ಲ. ದಿವಾಕರ್ ಮನೆಯವರ ಜೊತೆ ಮಾತಾಡುವ ಸಂದರ್ಭದಲ್ಲಿ ಇತ್ತ ಕಡೆ ಸಾಮ್ರಾಟ್ ಸಿರಿಗೆ ತನ್ನ ಕೈಗಳ ಮೂಲಕ ಏನನ್ನೋ ಸನ್ನೆ ಮಾಡೋಕೆ ಶುರು ಮಾಡಿದ್ದ. ಆದರೆ ಅವನು ಹೇಳುತ್ತಿರುವುದು ಸಿರಿಗೆ ಅರ್ಥವಾಗುತ್ತಿರಲಿಲ್ಲ. ತನ್ನ ಮೊಣಕೈಯಿಂದ ಅವನ ಹೊಟ್ಟೆಗೆ ಬಲವಾಗಿ ಗುದ್ದಿ ಮತ್ತೊಂದು ಕೈಯಲ್ಲಿ ಅವನ ಕತ್ತಿನ ಬಳಿ ಹಿಡಿದಿದ್ದ ಚಾಕುವನ್ನು ಸರಿಸುವಂತೆ ಸಿರಿಗೆ ಸನ್ನೆ ಮಾಡಿ ತೋರಿಸೋಕೆ ನೋಡುತ್ತಿದ್ದ ಸಾಮ್ರಾಟ್. ಆದರೆ ಗಾಬರಿ ಟೆನ್ಷನ್ನಲ್ಲಿ ಹೆದರಿರುವವಳಿಗೆ ಅವನು ಸನ್ನೆ ಮಾಡುತ್ತಿರುವುದು ಅರ್ಥವಾಗೋಕೆ ಕೆಲವು ನಿಮಿಷಗಳೇ ಹಿಡಿದವು. ಆದರೆ ಅವಳು ಅರ್ಥ ಮಾಡಿಕೊಳ್ಳೋ ಅಷ್ಟರಲ್ಲಿ ಸಾಮ್ರಾಟ್ ಹೇಳುತ್ತಿರುವುದನ್ನು ದಿವಾಕರ್ ನೋಡಿಬಿಟ್ಟಿದ್ದ. ಇನ್ನೇನು ಅದಕ್ಕೆ ಅವನು ರಿಯಾಕ್ಟ್ ಮಾಡಬೇಕು ಅನ್ನೋ ಅಷ್ಟರಲ್ಲಿ ಬಲವಾಗಿ ಹೊಟ್ಟೆಗೆ ತನ್ನ ಶಕ್ತಿಯನ್ನೆಲ್ಲ ಒಟ್ಟುಗೂಡಿಸಿ ಬಲವಾಗಿ ತನ್ನ ಮೊಣಕೈಯಿಂದ ಜೋರಾಗಿ ಅವನ ಹೊಟ್ಟೆಗೆ ಗುದ್ದಿದ್ದಳು ಸಿರಿ. ಕೂಡಲೇ ನೋವಿನಲ್ಲಿ ತನ್ನ ಹೊಟ್ಟೆ ಹಿಡಿದುಕೊಂಡು ಕಿರುಚಿದವನಿಗೆ ಮರುಕ್ಷಣವೇ ಕೋಪ ಕೂಡ ಬಂದಿತ್ತು. ಅದೇ ಕೋಪದಲ್ಲಿ ಸಿರಿಯನ್ನು ಹಿಂದೆ ತಳ್ಳೋಕೆ ಹೋಗಿ ಪಕ್ಕಕ್ಕೆ ತಳ್ಳುವುದರ ಜೊತೆಗೆ ಅವನು ಕೂಡ ಬ್ಯಾಲೆನ್ಸ್ ತಪ್ಪಿ ಕೆಳಗೆ ಬಿದ್ದರೆ ಅವನು ತಳ್ಳಿದ ರಭಸಕ್ಕೆ ಅಲ್ಲೇ ಪಕ್ಕದಲ್ಲಿ ಇದ್ದ ಪಿಲ್ಲರ್ಗೆ ಸಿರಿಯ ಹೊಟ್ಟೆ ತಗುಲಿ ಅವಳು ಕೂಡ ಹಿಂದೆ ವಾಲಿದ್ದಳು.
ಇದೆಲ್ಲ ಕಣ್ಣು ಮುಚ್ಚಿ ಕಣ್ಣು ಬಿಡುವ ಕೆಲವೇ ಕೆಲವು ಕ್ಷಣಗಳಲ್ಲಿ ನಡೆದು ಹೋಗಿತ್ತು. ಆದರೆ ತಾನು ಸಿರಿಗೆ ಸನ್ನೆ ಮಾಡುತ್ತಿರುವುದನ್ನು ದಿವಾಕರ್ ನೋಡಿದ್ದು ಸಾಮ್ರಾಟ್ಗೆ ಗೊತ್ತಾಗುತ್ತಿದ್ದ ಹಾಗೆ ಎಚ್ಚೆತ್ತವನು ಅಲ್ಲೇ ಕೆಳಗೆ ಬಿದ್ದಿದ್ದ ದಪ್ಪದಾದ ಹಗ್ಗದ ಒಂದು ತುದಿಯನ್ನು ಕರಣ್ ಕೈಗೆ ಎಸೆದು ಮತ್ತೊಂದು ತುದಿಯನ್ನು ತಾನು ಹಿಡಿದುಕೊಂಡು ಹಿಂದು ಮುಂದು ಯೋಚಿಸದೆ ಅವನು ಕೂಡ ಬಿಲ್ಡಿಂಗ್ ಮೇಲಿಂದ ಕೆಳಗೆ ಹಾರಿದ್ದ. ಸಿರಿ ಕೆಳಗೆ ಬೀಳೋಕು ಸಾಮ್ರಾಟ್ ಕೆಳಗೆ ಹಾರೋಕು ಒಂದೇ ಸಮಯವಾಗಿದ್ದರಿಂದ ಕೆಲವು ಸೆಕೆಂಡ್ಗಳ ಅಂತರದಲ್ಲಿ ಅವಳನ್ನು ಹಿಡಿದುಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದ ಸಾಮ್ರಾಟ್. ಸಿರಿಯ ಸೊಂಟದ ಸುತ್ತ ಸಾಮ್ರಾಟ್ನ ಒಂದು ಕೈ ಇದ್ದರೆ ಮತ್ತೊಂದು ಕೈ ಹಗ್ಗವನ್ನು ಗಟ್ಟಿಯಾಗಿ ಹಿಡಿದಿತ್ತು. ಇಬ್ಬರೂ ಕೂಡ ಗಾಳಿಯಲ್ಲಿ ತೇಲುತ್ತಿದ್ದರು. ಆದರೆ ಯಾವಾಗ ಸಿರಿಯ ಹೊಟ್ಟೆ ದೊಡ್ಡದಾದ ಪಿಲ್ಲರ್ಗೆ ಬಡಿಯಿತೋ ಆಗಲೇ ಪ್ರಜ್ಞೆ ಕಳೆದುಕೊಂಡ ಸಿರಿ ಮಾತ್ರ ಸಾಮ್ರಾಟ್ ತೋಳಿನಲ್ಲಿ ಕಣ್ಣು ಮುಚ್ಚಿದ್ದಳು. ಸಿರಿ, ಸಿರಿ ನಿಂಗೇನೂ ಆಗಲ್ಲ ಸಿರಿ, ಕಣ್ಬಿಡು ಎಂದು ಅವಳನ್ನು ಅಲ್ಲಿಯೇ ಎಚ್ಚರಿಸೋಕೆ ನೋಡುತ್ತಿದ್ದ ಸಾಮ್ರಾಟ್. ಅಷ್ಟರಲ್ಲೇ ಅವನು ಹಿಡಿದಿದ್ದ ಹಗ್ಗವನ್ನು ಎಲ್ಲರೂ ಸೇರಿ ಮೇಲೆ ಎಳೆದುಕೊಂಡು ಇಬ್ಬರನ್ನು ರಕ್ಷಿಸಿದರು. ಪ್ರಜ್ಞೆ ಕಳೆದುಕೊಂಡಿರುವವಳನ್ನು ನೋಡಿ ಎಲ್ಲರೂ ಆತಂಕದಿಂದ ಕೂಗಿಕೊಂಡರೆ ಕೂಡಲೇ ಅವಳನ್ನು ತನ್ನ ಮಡಿಲಿಗೆ ತೆಗೆದುಕೊಂಡು ಅವಳ ಮೂಗಿನ ಬಳಿ ಕೈ ತೆಗೆದುಕೊಂಡು ಹೋದವನ ಕೈ ವಿಪರೀತ ನಡುಗುತ್ತಿತ್ತು. ಅವಳ ಉಸಿರಾಟ ತುಂಬ ಕ್ಷೀಣವಾಗಿರುವುದು ನೋಡಿ ತಡ ಮಾಡದೆ ಕೂಡಲೇ ತನ್ನ ತೋಳಿನಲ್ಲಿ ಅವಳನ್ನು ಎತ್ತುಕೊಂಡು ಕೆಳಗೆ ಓಡಿದನು ಸಾಮ್ರಾಟ್. ಸದ್ಯದ ಪರಿಸ್ಥಿತಿಯಲ್ಲಿ ತನ್ನ ಹೆಂಡತಿ ಮಗುವನ್ನು ಕಾಪಾಡುವ ಯೋಚನೆ ಒಂದನ್ನು ಬಿಟ್ಟರೆ ಮತ್ತೇನೂ ಇರಲಿಲ್ಲ ಅವನಿಗೆ. ಒಂದೇ ಉಸಿರಿನಲ್ಲಿ ಆ ಬಿಲ್ಡಿಂಗ್ನಿಂದ ಕೆಳಗೆ ಇಳಿದವನ ಕಾಲುಗಳು ಒಂದು ಕ್ಷಣ ಅಲ್ಲೇ ನಿಂತುಕೊಂಡವು ಹೆಣವಾಗಿ ಬಿದ್ದಿದ್ದ ದಿವಾಕರ್ ದೇಹವನ್ನು ನೋಡಿ. ಒಡಹುಟ್ಟಿದವನ ಸಾವಿಗೆ ಅವನ ಮನಸ್ಸಲ್ಲಿ ಮರುಕ ಉಂಟಾದರೂ ಸಹ ಅವನಾಗೇ ಅವನು ತಂದುಕೊಂಡ ಸಾವಿಗೆ ಅವನಿಂದ ಏನೂ ಮಾಡಲು ಸಾಧ್ಯವಿರಲಿಲ್ಲ. ಅದಕ್ಕಿಂತ ಮುಖ್ಯವಾಗಿ ಈಗ ಹೋಗುತ್ತಿರುವ ಎರಡು ಜೀವಗಳ ಕಡೆ ಅವನು ಗಮನ ಕೊಡಬೇಕಾಗಿತ್ತು. ತಾನು ತಡ ಮಾಡಿದರೆ ಇಬ್ಬರನ್ನು ಕಳೆದುಕೊಳ್ಳಬೇಕಾಗುತ್ತದೆ ಎಂದು ಯೋಚಿಸಿ ತನ್ನ ಕಾರಿನ ಬಳಿಗೆ ಅವಳನ್ನು ಎತ್ತಿಕೊಂಡು ಬರೋ ಅಷ್ಟರಲ್ಲಿ ಆದಿ ಡ್ರೈವಿಂಗ್ ಸೀಟ್ನಲ್ಲಿ ಕುಳಿತು ಕಾರ್ ಸ್ಟಾರ್ಟ್ ಮಾಡಿ ರೆಡಿ ಇಟ್ಟಿದ್ದ. ನಂತರ ಕೂಡಲೇ ಅವಳನ್ನು ಕಾರಿನೊಳಗೆ ಮಲಗಿಸಿ ಅವಳ ತಲೆಯನ್ನು ತನ್ನ ತೊಡೆಯ ಮೇಲೆ ಇರಿಸಿಕೊಂಡು ಅವಳನ್ನು ದಾರಿ ಉದ್ದಕ್ಕೂ ಎಚ್ಚರಿಸೋಕೆ ನೋಡುತ್ತಿದ್ದವನಿಗೆ ಅವಳನ್ನು ಕಳೆದುಕೊಳ್ಳುವ ಭಯ ಕ್ಷಣದಿಂದ ಕ್ಷಣಕ್ಕೆ ಜಾಸ್ತಿಯಾಗುತ್ತಲೇ ಇತ್ತು. ಬಿಡುವಿಲ್ಲದೆ ಸುರಿಯುತ್ತಿರುವ ಅವನ ಕಣ್ಣೀರೇ ಹೇಳುತ್ತಿತ್ತು ಅವಳು ಅವನ ಉಸಿರಲ್ಲೇ ಬೆರೆತು ಹೋಗಿದ್ದಾಳೆ ಎನ್ನುವುದನ್ನು.
ಹಾಸ್ಪಿಟಲ್ಗೆ ಸಿರಿಯನ್ನು ಅಡ್ಮಿಟ್ ಮಾಡಿದ ಬಳಿಕ ಎಮರ್ಜೆನ್ಸಿ ವಾರ್ಡ್ ಹೊರಗೆ ತಲೆ ಮೇಲೆ ಎರಡು ಕೈಯನ್ನು ಹೊತ್ತಿಕೊಂಡು ಕುಳಿತು ಬಿಟ್ಟನು ಸಾಮ್ರಾಟ್. ಸಿರಿಯನ್ನು ಪರೀಕ್ಷೆ ಮಾಡಿದ ಡಾಕ್ಟರ್ ಐದತ್ತು ನಿಮಿಷದ ಬಳಿಕ ಹೊರಗೆ ಬಂದವರು ಸಾಮ್ರಾಟ್ ಬಳಿಗೆ ಬಂದು, ನೋಡಿ, ಹೊಟ್ಟೆಗೆ ಬಲವಾಗಿ ಏಟು ಬಿದ್ದಿರೋದ್ರಿಂದ ತಾಯಿ ಮಗು ಇಬ್ಬರ ಜೀವ ಕೂಡ ಅಪಾಯದಲ್ಲಿ ಇದೆ. ಹಾಗಾಗಿ ಇಮಿಡಿಯೇಟ್ ಆಗಿ ಅವರಿಗೆ ಆಪರೇಷನ್ ಮಾಡಬೇಕು. ಬೇಗ ಈ ಫಾರ್ಮ್ಗೆ ಸೈನ್ ಮಾಡಿ ಎಂದು ಒಂದಷ್ಟು ಪೇಪರ್ಸ್ಗಳನ್ನು ಸಾಮ್ರಾಟ್ ಮುಂದೆ ಹಿಡಿದರು. ಡಾಕ್ಟರ್ ಮಾತು ಕೇಳಿದ ಸಾಮ್ರಾಟ್, ಡಾಕ್ಟರ್ ಪ್ಲೀಸ್ ಹಾಗನ್ಬೇಡಿ, ಅವರಿಬ್ಬರೂ ನನ್ನ ಜೀವ. ಇಬ್ಬರಲ್ಲಿ ಯಾರಿಗೆ ತೊಂದರೆ ಆದರೂ ನನ್ನಿಂದ ತಡ್ಕೊಳ್ಳೋಕೆ ಆಗಲ್ಲ. ನೋಡಿ, ದುಡ್ಡು ಎಷ್ಟು ಖರ್ಚಾದರೂ ಪರವಾಗಿಲ್ಲ, ಆದರೆ ಪ್ಲೀಸ್ ನನಗೆ ಇಬ್ಬರನ್ನು ಉಳಿಸಿಕೊಡಿ ಎಂದು ಕೈ ಮುಗಿದು ಕೇಳಿಕೊಂಡಿದ್ದ. ನೋಡಿ, ಅವರಿಗೆ ಸರಿಯಾಗಿ ಎಂಟು ತಿಂಗಳು ಕೂಡ ತುಂಬಿಲ್ಲ. ಹೀಗಿರುವಾಗ ಇಬ್ಬರನ್ನೂ ಉಳಿಸಿಕೊಡಿ ಎಂದರೆ ಅದು ಹೇಗೆ ಸಾಧ್ಯ? ನೋಡಿ, ನಿಮ್ಮ ಪರಿಸ್ಥಿತಿ ನನಗೆ ಅರ್ಥ ಆಗುತ್ತೆ, ಆದರೆ ನಾನು ಡಾಕ್ಟರ್, ದೇವರಲ್ಲ. ಆದಷ್ಟು ನಮ್ಮ ಪ್ರಯತ್ನ ನಾವು ಮಾಡ್ತೀವಿ. ತಡ ಮಾಡಿದಷ್ಟು ಇಬ್ಬರನ್ನು ಕಳೆದುಕೊಳ್ಳಬೇಕಾಗುತ್ತದೆ. ಬೇಗ ಇದಕ್ಕೆ ಸೈನ್ ಮಾಡಿ ಎಂದು ಆತುರ ಮಾಡಿದರು. ದಿಕ್ಕು ತೋಚದೆ ನಿಂತಿದ್ದವನ ದುಃಖ ಮತ್ತಷ್ಟು ಜಾಸ್ತಿಯಾಗಿತ್ತು. ಒಂದು ಕ್ಷಣ ಕಣ್ಣು ಮುಚ್ಚಿ ನಿಂತವನ ಕಣ್ಣ ಮುಂದೆ ಸಿರಿಯ ಮುಖದ ಜೊತೆಗೆ ತಮ್ಮ ಪುಟ್ಟ ಮಗುವಿಗಾಗಿ ತಾವು ಕಂಡ ಕನಸುಗಳೆಲ್ಲ ನೆನಪಾಗಿ ಕಣ್ಣೀರು ಕೆನ್ನೆ ಸೋಕುತ್ತಿತ್ತು. ಡಾಕ್ಟರ್ ಮಾತುಗಳಿಂದ ತನ್ನ ಮಗು ತನ್ನ ಮಡಿಲು ಸೇರೋಕ್ಕೂ ಮೊದಲೇ ತನ್ನನ್ನು ಬಿಟ್ಟು ದೂರ ಹೋಗುತ್ತಿದೆ ಎನ್ನುವ ಯೋಚನೆಯೇ ಅವನನ್ನು ಇಂಚಿಂಚಾಗಿ ಕೊಲ್ಲುತ್ತಿತ್ತು. ಗಟ್ಟಿ ಮನಸ್ಸು ಮಾಡಿ ತನ್ನ ದುಃಖವನ್ನು ತೊಡೆದುಕೊಂಡವನು ನಡುಗುವ ಕೈಗಳಿಂದಲೇ ಅವರು ಕೊಟ್ಟ ಪೇಪರ್ಸ್ಗಳಿಗೆ ಸೈನ್ ಮಾಡಿದನು. ಅವನು ಕೊಟ್ಟ ಪೇಪರ್ಸ್ ಪಡೆದು ಒಳಗೆ ಹೋಗುತ್ತಿದ್ದ ಡಾಕ್ಟರನ್ನು ತಡೆದವನು, ಡಾಕ್ಟರ್, ನನ್ನ ಸಿರಿನ ನನಗೆ ಉಳಿಸ್ಕೊಡಿ ಪ್ಲೀಸ್ ಎಂದು ಕೈ ಮುಗಿದು ಬಿಕ್ಕಳಿಸಿಕೊಂಡು ಹೇಳುವಾಗ ಸತ್ತು ಬದುಕಿದ್ದ ಸಾಮ್ರಾಟ್. ಅವನು ಹಾಗೆ ಹೇಳಿದ್ದನ್ನು ನೋಡಿ ಸ್ವತಃ ಡಾಕ್ಟರ್ ಕಣ್ಣುಗಳು ಕೂಡ ತುಂಬಿ ಬಂದವು. ಅವನಿಗೆ ಭರವಸೆ ನೀಡುವ ಹಾಗೆ ಅವನ ಭುಜದ ಮೇಲೆ ಕೈ ಇಟ್ಟವರು ನಂತರ ವಾರ್ಡ್ ಒಳಗೆ ಹೋಗಿದ್ದರು. ಮುಂದುವರಿಯುವುದು.